ಹಂಸ ಮೇನ್ ರೋಡ್ ಮಧ್ಯದಲ್ಲಿ ಒಂದು ಒಳ್ಳೆ ಬ್ಯೂಟಿ ಪಾರ್ಲರ್ ಓಪನ್ ಮಾಡುತ್ತಾಳೆ. ಆ ಬ್ಯೂಟಿ ಪಾರ್ಲರ್ಗೆ ನ್ಯೂ ಲುಕ್ ಎಂಬ ಹೆಸರಿಟ್ಟಿರುತ್ತಾಳೆ. ಇಂದಿನಂತೆ ಬೆಳಗ್ಗೆ ಎದ್ದು ಹಂಸ ಬ್ಯೂಟಿ ಪಾರ್ಲರ್ ಹತ್ರ ಬರ್ತಾಳೆ. ಆದರೆ ಬ್ಯೂಟಿ ಪಾರ್ಲರ್ ಬೀಗ ಹಾಕಿರುತ್ತೆ. ಪಾರ್ಲರ್ನಲ್ಲಿ ಕೆಲಸ ಮಾಡುವ ಕವಿತಾಗೆ ಫೋನ್ ಮಾಡ್ತಾಳೆ. ಆಗ ಕವಿತಾ ಬಸ್ನಲ್ಲಿ ಬರ್ತಾ ಇರ್ತಾಳೆ. ಗುಡ್ ಮಾರ್ನಿಂಗ್ ಕವಿತಾ, ಎಲ್ಲಿದ್ಯಮ್ಮ? ಪಾರ್ಲರ್ ಓಪನ್ ಮಾಡೋದಕ್ಕೆ ತಡ ಆಯ್ತಮ್ಮ? ಗುಡ್ ಮಾರ್ನಿಂಗ್ ಮೇಡಮ್, ನಾನು ಬಸ್ಸಲ್ಲಿ ಬರ್ತಾ ಇದ್ದೀನಿ, ಇನ್ನೂ ಹತ್ತು ನಿಮಿಷದಲ್ಲಿ ಇರ್ತೀನಿ ಮೇಡಮ್. ನೀನು ನನ್ನ ಸ್ಕೂಟಿನ ತಗೊಂಡು ಹೋಗು ಅಂದರೆ ಕೇಳಲ್ಲ, ಬೇಡ ಮೇಡಮ್ ಅಂತೀಯ. ಸರಿ, ಹುಷಾರಾಗಿ ಬಾಮ ಅಂತ ಫೋನ್ ಇಡುತ್ತಾಳೆ ಹಂಸ. ಹಂಸ ತನ್ನ ಪಾರ್ಲರ್ ಮುಂದೆ ನಿಂತುಕೊಂಡು ರೋಡ್ನ ಆ ಕಡೆ ಈ ಕಡೆ ನೋಡ್ತಾ ಇರುತ್ತಾಳೆ. ಸ್ವಲ್ಪ ದೂರದಲ್ಲಿ ಹರಿದ ಬಟ್ಟೆ ಹಾಕಿಕೊಂಡು ಮದುವೆ ವಯಸ್ಸಿಗೆ ಬಂದ ಒಂದು ಕೈಯಲ್ಲಿ ಹರಿದ ಚೀಲವನ್ನು ಹಿಡಿದುಕೊಂಡು ರೋಡ್ ಮೇಲೆ ಬಿದ್ದಿರುವ ಪ್ಲಾಸ್ಟಿಕ್ ವಸ್ತುಗಳನ್ನು, ಚಿಂದಿ ಕಾಗದಗಳನ್ನು ಆಯ್ದುಕೊಳ್ಳುತ್ತಾ ಹೋಗ್ತಾ ಇರುತ್ತಾಳೆ. ಆಗ ಹಂಸ, ಯಾರು ಈ ಹುಡುಗಿ ದಿನ ಈ ಟೈಮಿಗೆ ಬಂದು ಪ್ಲಾಸ್ಟಿಕ್ ಬಾಟಲ್ಗಳು ಹಾಗೂ ಹರಿದ ಚಿಂದಿ ಕಾಗದಗಳನ್ನು ಆಯ್ದುಕೊಂಡು ಹೋಗ್ತಾ ಇರುತ್ತಾಳೆ ಅಂತ ಅಂದುಕೊಳ್ಳುತ್ತಾಳೆ. ಅವುಗಳನ್ನು ಎತ್ತಿಕೊಂಡು ಹೋಗುತ್ತಿರುವಾಗ ರೋಡ್ ಮೇಲೆ ವಯಸ್ಸಾಗಿರುವ ಮುದುಕಿ ಬಿದ್ದಿರುವುದನ್ನು ನೋಡುತ್ತಾಳೆ. ಇದನ್ನು ಹಂಸ ನೋಡುತ್ತಾ ನಿಂತಿರುತ್ತಾಳೆ. ಸುನೀತಾ ಆ ಮುದುಕಿಯನ್ನು ಎಬ್ಬಿಸಿ ಕೂರಿಸಿ, ಅಯ್ಯೋ ಅವ್ವ, ಇಷ್ಟು ವಯಸ್ಸಿನಲ್ಲೂ ಕೂಡ ಕಷ್ಟಪಡೋದು ಯಾಕೆ ಏಳು ಅಂತ ಕೇಳ್ತಾಳೆ. ಆಗ ಮುದುಕಿ, ಕೈಕಾಲು ಆಡ್ತಾ ಇದ್ದರೆ ಅಲ್ವಾ ಮಗಳೇ, ಕೈಲಾದ ಕೆಲಸ ಮಾಡ್ತಾ ಇರಬೇಕು. ನಾನು ಕಷ್ಟಪಡದೆ ಅನ್ನ ಹಾಕೋದಕ್ಕೆ ನಾನು ಮಗನ ಹತ್ತಿರ ಇಲ್ವಲ್ಲ ತಾಯಿ, ರೋಡ್ನಲ್ಲಿರುವ ಮರದ ಕೆಳಗೆ ಇರ್ತೀನಿ. ಆಗ ಸುನೀತಾ, ಸರಿ ಬಾ ಅಜ್ಜಿ, ನಾನು ನಿನ್ನ ಕರೆದುಕೊಂಡು ಹೋಗ್ತೀನಿ ಅಂತಾಳೆ. ಅಜ್ಜಿ ಬೇಡ ಮಗು, ನೀನು ನಿನ್ನ ಕೆಲಸದ ಮೇಲೆ ಹೋಗ್ತಾ ಇದೀಯಾ ಹೋಗು. ಎರಡು ದಿನದಿಂದ ಅನ್ನ ತಿಂದಿಲ್ವಲ್ಲ, ಅದಕ್ಕೆ ತಲೆ ತಿರುಗುತ್ತಾ ಕೆಳಗಡೆ ಬಿದ್ದೆ. ಎರಡು ದಿನದಿಂದ ಅನ್ನ ತಿಂದಿಲ್ವಾ ಅಯ್ಯೋ ಎಂದು ತನ್ನ ಹತ್ತಿರ ಇದ್ದ ಟಿಫನ್ ಡಬ್ಬ ತೆಗೆದು ಆ ಅಜ್ಜಿಗೆ ಕೊಡುತ್ತಾಳೆ. ಮುದುಕಿ ಡಬ್ಬದಲ್ಲಿರುವ ಊಟವನ್ನು ಗಬಗಬ ತಿನ್ನುತ್ತಾ ಇರುತ್ತಾಳೆ. ಸುನೀತಾ ನೀರಿನ ಬಾಟಲ್ ತೆಗೆದು ಆ ಮುದುಕಿ ಹತ್ತಿರ ಇಡುತ್ತಾಳೆ. ಅವರನ್ನು ಹಂಸ ಗಮನಿಸುತ್ತಾ ಇರುತ್ತಾಳೆ. ಆಗಲೇ ಆಟೋದಿಂದ ಇಳಿದು ದುಡ್ಡು ಕೊಟ್ಟು ಬಂದ ಕವಿತಾ ಗುಡ್ ಮಾರ್ನಿಂಗ್ ಮೇಡಮ್ ಅಂತ ಹೇಳುತ್ತಾಳೆ. ಗುಡ್ ಮಾರ್ನಿಂಗ್ ಕವಿತಾ, ಆ ಹುಡುಗಿನ ನೋಡು, ಆ ಚಿಂದಿ ಪೇಪರ್ ಆಯೋ ಹುಡುಗಿ, ಆದರೂ ಒಳ್ಳೆ ಮನಸ್ಸು ಮಮತೆ ಇದೆ ಎಂದು ಹೇಳುವಾಗ ಕವಿತಾ ಸುನೀತಾ ಕಡೆ ನೋಡುತ್ತಾಳೆ. ಆಗ ಕವಿತಾ, ಆ ಹುಡುಗಿ ನನಗೆ ಗೊತ್ತು ಮೇಡಮ್, ಅವಳ ಹೆಸರು ಸುನೀತಾ. ಅವಳು ಎಲ್ಲೂ ಕೆಲಸ ಸಿಗದೇ ಇದ್ದಾಗ ಈ ರೀತಿ ಪೇಪರ್ ಬಾಟಲ್ ಮಾರಿ ಅನಾರೋಗ್ಯದಿಂದ ಇರುವ ತನ್ನ ತಂದೆ ತಾಯಿಯರನ್ನು ನೋಡ್ಕೋತಾ ಇದ್ದಾಳೆ ಮೇಡಮ್. ಓ, ನಿನಗೆ ಆ ಹುಡುಗಿ ಗೊತ್ತಾ ಕವಿತಾ? ಆ ಗೊತ್ತು, ಸುನೀತಾ ಅಂತ ಹೇಳಿದ್ನಲ್ಲ ಮೇಡಮ್.
ರೋಡಿನಲ್ಲಿ ಚಿಂದಿ ಕಾಗದ ಹಾಕಿಕೊಂಡು ಅದನ್ನು ಮಾರಿ ಅವರ ಅಪ್ಪ ಅಮ್ಮನನ್ನು ನೋಡ್ಕೋತಾ ಇರ್ತಾಳೆ. ಹೋಗು, ಒಂದ್ಸಲ ಆ ಹುಡುಗಿನ ಕರೆದುಕೊಂಡು ಬಾ ಅಂತ ಕವಿತಾ ಹೇಳುತ್ತಾಳೆ. ಆಗ ಕವಿತಾ ಮುದುಕಿ ಹತ್ತಿರ ಇರುವ ಸುನೀತಾಳ ಹತ್ತಿರ ಬರುತ್ತಾಳೆ. ಸುನೀತಾ, ಚೆನ್ನಾಗಿದೆಯಾ? ಚೆನ್ನಾಗಿದ್ದೀನಿ ಅಕ್ಕ, ನೀವೇನಿಲ್ಲಿ ಬಂದಿದ್ದು? ಸುನೀತಾ, ನಿನ್ನ ನಮ್ಮ ಮೇಡಮ್ ಕರೀತಾ ಇದ್ದಾರೆ, ಒಂದು ಸಲ ಬಂದು ನೋಡು ಅಂತ ಹೇಳಿ ಸುನೀತಾಳನ್ನು ಹಂಸಳ ಹತ್ತಿರ ಕರೆದುಕೊಂಡು ಬರುತ್ತಾಳೆ. ಸುನೀತಾ ಹಂಸಳನ್ನು ನೋಡಿ ನಮಸ್ಕರಿಸುತ್ತಾಳೆ. ಆಗ ಹಂಸ ಕೂಡ ನಮಸ್ಕರಿಸಿ, ನೀನು ಬಹಳ ಗ್ರೇಟ್, ಎಲ್ಲಿಯೂ ಕೆಲಸ ಸಿಗದೆ ಇದ್ದಾಗ ಪೇಪರ್ ಬಾಟಲ್ ಹಾಕಿಕೊಂಡು ನಿಮ್ಮ ಅಪ್ಪ ಅಮ್ಮನನ್ನು ನೋಡ್ಕೋತಾ ಇದೀಯಾ, ಅದಕ್ಕೆ ನಾನು ನಿನಗೆ ಸಹಾಯ ಮಾಡಬೇಕು ಅಂತ ಇದ್ದೀನಿ ಅಂತ ಹೇಳಿ ಸ್ವಲ್ಪ ದುಡ್ಡು ತೆಗೆದುಕೊಡುವುದಕ್ಕೆ ಹೋಗುತ್ತಾಳೆ ಹಂಸ. ಸುಮ್ಮನೆ ದುಡ್ಡು ತಗೊಳ್ಳೋದು ಅಷ್ಟು ಒಳ್ಳೆಯದಲ್ಲ ಅಮ್ಮವ್ರೆ, ಏನಾದರೂ ಕೆಲಸ ಇದ್ದರೆ ಹೇಳಿ, ಆ ಕೆಲಸ ಪೂರ್ತಿ ಮುಗಿಸಿದ ಮೇಲೆ ದುಡ್ಡು ತೆಗೆದುಕೊಳ್ಳುತ್ತೇನೆ ಅಂತಾಳೆ. ಈ ಬುದ್ಧಿ ಕೂಡ ನನಗೆ ತುಂಬ ಹಿಡಿಸಿತ್ತು ಅಂತ ಹೇಳಿ ಹಂಸ ಕವಿತಾ ಪಾರ್ಲರ್ ಓಪನ್ ಮಾಡು ಎಂದು ಹೇಳಿದಾಗ ಕವಿತಾ ಪಾರ್ಲರ್ ಓಪನ್ ಮಾಡುತ್ತಾಳೆ. ಶಾಪೆಲ್ಲ ಕಸ ಗುಡಿಸಿ ಒರೆಸಿಬಿಡು ಅಂತ ಹೇಳುತ್ತಾಳೆ. ಸುನೀತಾ ಪಾರ್ಲರ್ ಒಳಗೆ ಬಂದು ಕಸ ಗುಡಿಸಿ ನೆಲ ಒರೆಸುತ್ತಾಳೆ. ಆಗ ಶಾಪ್ ಒಳಗೆ ಬಂದ ಕವಿತಾ ಮತ್ತು ಹಂಸ ಅವಳ ಕೆಲಸವನ್ನು ನೋಡಿ ಮೆಚ್ಚಿಕೊಳ್ಳುತ್ತಾರೆ. ಆಗ ಹಂಸ ದುಡ್ಡು ಕೊಡುತ್ತಾಳೆ. ಅದನ್ನು ಸಂತೋಷದಿಂದ ಸುನೀತಾ ತೆಗೆದುಕೊಳ್ಳುತ್ತಾಳೆ. ನಿನ್ನ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡ್ಕೊ, ಈ ಕಾಲದಲ್ಲಿ ನಿಂತರ ಅಪ್ಪ ಅಮ್ಮನ ನೋಡಿಕೊಳ್ಳೋರು ಯಾರೂ ಇಲ್ಲ, ನೀನು ಗ್ರೇಟ್ ಅಂತ ಹೇಳುತ್ತಿರುವಾಗಲೇ ಸುನೀತಾ ಕೃತಜ್ಞತೆಯಿಂದ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಕವಿತಾ ಮತ್ತು ಹಂಸ ಹಾಗೆ ಮಾತನಾಡಿಕೊಳ್ಳುತ್ತಿರುವಾಗ ಶಾರದಾ ಬರುತ್ತಾಳೆ. ಏನಮ್ಮ, ಇಲ್ಲಿ ಬ್ಯೂಟಿಷಿಯನ್ ಯಾರು ಅಂತ ಕೇಳುತ್ತಾಳೆ. ಆಗ ಹಂಸ, ನಾನೇನಮ್ಮ, ಕುತ್ಕೊಳ್ಳಿ ಅಂತ ಹೇಳುತ್ತಿರುವಾಗಲೇ ನೀವಾ, ಬೇಡ ಬಿಡಿ ಅಂತ ಶಾರದಾ ಹೇಳುತ್ತಾಳೆ. ನನ್ನ ಏಜ್ ನೋಡಿ ನೀವು ಹೇಳೋದ್ರಲ್ಲಿ ತಪ್ಪೇನೂ ಇಲ್ಲ, ನೋಡೋದಕ್ಕೆ ನನಗೆ ವಯಸ್ಸಾಗಿದೆ, ಆದರೂ ನಾನು ಲೇಟೆಸ್ಟ್ ಮೇಕಪ್ ಮಾಡ್ತೀನಮ್ಮ ಅಂತ ಹೇಳಿದಾಗ ಶಾರದಾ ಆ ಮಾತನ್ನು ನಂಬಿ ಚೇರ್ ಮೇಲೆ ಕುಳಿತುಕೊಳ್ಳುತ್ತಾಳೆ. ಹೇಳಮ್ಮ, ಮೇಕಪ್ ಹೇಗೆ ಮಾಡಬೇಕು ಹಂಸ ಕೇಳಿದಾಗ, ನನಗೆ ಇನ್ನೂ ಒಂದು ಗಂಟೆಯಲ್ಲಿ ಹುಡುಗಿ ನೋಡೋಕೆ ಬರ್ತಾರೆ. ಓ ಹೌದಾ, ಅರ್ಥವಾಯಿತು, ಇನ್ನು ನೋಡು ಅಂತ ಹೇಳಿ ಶಾರದಾಗೆ ಮೇಕಪ್ ಮಾಡೋಕೆ ಶುರು ಮಾಡುತ್ತಾಳೆ ಹಂಸ. ಮನೆಯಲ್ಲಿ ಸೋಫಾ ಮೇಲೆ ಕುಳಿತುಕೊಂಡು ಆಲೋಚನೆ ಮಾಡುತ್ತಿದ್ದ ಮಗ ರಮೇಶ್ನ ಹತ್ತಿರಕ್ಕೆ ಬರ್ತಾನೆ ತಂದೆ ಪ್ರಕಾಶ್. ಆಫೀಸ್ಗೆ ಹೋಗದೆ ಮನೆಯಲ್ಲಿ ಕುಳಿತುಕೊಂಡು ಏನು ಯೋಚನೆ ಮಾಡ್ತಾ ಇದೀಯಾ ಮಗನೇ ಅಂತ ಕೇಳ್ತಾನೆ. ಮದುವೆ ಬಗ್ಗೆ ಯೋಚನೆ ಮಾಡ್ತೀನಪ್ಪ, ಆಫೀಸ್ಗೆ ಹೋಗಬೇಕು, ಆದರೆ ನನಗೆ ಭಯವಾಗ್ತಿದೆ. ಫ್ರೆಂಡ್ಸ್ ಎಲ್ಲ ಮದುವೆ ಮದುವೆ ಅಂತ ಪ್ರಾಣ ತಿನ್ನೋದರ ಜೊತೆಗೆ ವ್ಯಂಗ್ಯ ಮಾಡುತ್ತಾರೆ, ಅವರಿಗೆ ಉತ್ತರ ಹೇಳೋಕೆ ಆಗ್ತಿಲ್ಲ.
ಸರಿ ಬಿಡು, ಇವತ್ತು ಆಫೀಸ್ಗೆ ಹೋಗಬೇಡ, ಇಬ್ಬರು ಹಾಗೆ ಓಡಾಡಿಕೊಂಡು ಸಿನಿಮಾಗೆ ಹೋಗೋಣ ಬಾ ಅಂತ ಹೇಳಿ ಮಗ ರಮೇಶ್ನನ್ನು ಕರೆದುಕೊಂಡು ಪ್ರಕಾಶ್ ಸಿನಿಮಾಗೆ ಹೋಗುತ್ತಾನೆ. ಇತ್ತ ಸುನೀತಾ ದುಡ್ಡು ತೆಗೆದುಕೊಂಡು ಮಣ್ಣಿನ ಮನೆಗೆ ಬರುತ್ತಾಳೆ. ಆ ಮನೆಯಲ್ಲಿ ಕಾಲಿಲ್ಲದೆ ವೀಲ್ ಚೇರ್ ಮೇಲೆ ಕುಳಿತುಕೊಂಡಿರುವ ಭಾಗ್ಯಮ್ಮ ದೇವಯ್ಯನನ್ನು ನೋಡುತ್ತಾಳೆ. ಅವರು ಕೂಡ ಮಗಳನ್ನು ನೋಡಿ ಸಂತೋಷ ಪಡುತ್ತಾರೆ. ಇದ್ದುದರಲ್ಲಿ ಅವರು ಸಂತೋಷವಾಗಿರುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಿರುತ್ತದೆ. ಒಂದು ದಿನ ಹಂಸ ಮನೆಯಲ್ಲಿ ಮಗ ರಮೇಶ್ನ ಜೊತೆ ಒಂದು ಹುಡುಗಿ ಮಹಾಲಕ್ಷ್ಮಿ ಅಂತ ಸೊಸೆಯನ್ನು ನೋಡಿದ್ದೀನಿ, ನೀನು ಮದುವೆ ಮಾಡ್ಕೋತೀಯಾ? ಮೊದಲು ನನಗೆ ಆ ಹುಡುಗಿನ ತೋರಿಸಮ್ಮ, ನನಗೆ ಹಿಡಿಸಿದರೆ ಮಾಡ್ಕೋತೀನಿ. ಈಗಲೇ ನನ್ನ ಫ್ರೆಂಡ್ಸ್ ಕೊಲೀಗ್ಸ್ ಎಲ್ಲರಿಗೂ ಅಂದವಾದ ಹುಡುಗಿ ಸಿಕ್ಕಿದ್ದಾರೆ, ನಿನಗೆ ಅಂದವಾದ ಹುಡುಗಿನೇ ನೋಡಿದ್ದೀನಿ ಕಣೋ, ಹೋಗಿ ನೋಡೋಣ. ಆಗ ಪ್ರಕಾಶ್, ಹಂಸ ನೀನು ಹೇಳುವುದು ಸುನೀತಾ ಹುಡುಗಿನ? ಹೌದು ರೀ, ಅನಾಮಿಕ ಜೋಡಿ ನೋಡೋಕೆ ಚೆನ್ನಾಗಿರುತ್ತೆ. ಹಂಸ ಒಳ್ಳೆಯ ನಿರ್ಣಯನೇ ತೆಗೆದುಕೊಂಡಿದ್ದೀಯಾ, ಸರಿ ನಾಳೆ ಸುನೀತನ ನೋಡೋದಕ್ಕೆ ಹೋಗಿ ಅಲ್ಲಿ ಮಾತನಾಡೋಣ ಅಂತ ಹೇಳುವಾಗಲೇ ಪ್ರಕಾಶ್ ಹಾಗೂ ಮಗ ರಮೇಶ್ ಇಬ್ಬರು ಒಪ್ಪಿಕೊಳ್ಳುತ್ತಾರೆ. ಹಂಸ ತನ್ನ ಬ್ಯೂಟಿ ಪಾರ್ಲರ್ಗೆ ಬರುತ್ತಾಳೆ. ಕವಿತಾ ಜೊತೆ ಮಾತಾಡುತ್ತಿರುವಾಗ ಸುನೀತಾ ಅದೇ ಸಮಯದಲ್ಲಿ ರೋಡ್ ಮೇಲೆ ಹೋಗ್ತಾ ಇರುತ್ತಾಳೆ. ಕವಿತಾ ಸುನೀತನ ಹತ್ರ ಹೋಗಿ ಸುನೀತಾ ಹಂಸಳ ಬಳಿ ಕರೆದುಕೊಂಡು ಬರುತ್ತಾಳೆ. ಹಂಸ ತನ್ನ ಮಗನೊಂದಿಗೆ ಮದುವೆ ಮಾಡಿಕೊಳ್ಳಬೇಕೆಂಬ ವಿಷಯವನ್ನು ಸುನೀತಾಗೆ ಹೇಳುತ್ತಾಳೆ. ಮೊದಲು ಸುನೀತಾ ಶಾಕ್ ಆಗುತ್ತಾಳೆ. ಸ್ವಲ್ಪ ಹೊತ್ತಿಗೆ ಸುನೀತಾ ಹಂಸಳ ಹತ್ತಿರ ಹೀಗೆ ಹೇಳುತ್ತಾಳೆ, ಮೇಡಮ್, ನಾನು ಮದುವೆ ಮಾಡಿಕೊಂಡು ನಿಮ್ಮ ಮನೆಗೆ ಬಂದರೆ ನನ್ನ ಅಪ್ಪ ಅಮ್ಮ ಅನಾಥರಾಗಿ ಹೋಗುತ್ತಾರೆ. ಹಾಗಾಗೋದಿಕ್ಕೆ ನಾನು ಬಿಡಲಮ್ಮ, ನನ್ನನ್ನು ನಂಬು ಅಂದು ಹೇಳಿ ಸ್ಕೂಟಿ ಮೇಲೆ ಸುನೀತಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾಳೆ ಹಂಸ. ಕಪ್ಪಾಗಿ ಹರಿದು ಹೋದ ಮಾಸಿದ ಬಟ್ಟೆಯ ಜೊತೆಗೆ ಸುನೀತಳನ್ನು ನೋಡಿ ರಮೇಶ್ ಅಸಹ್ಯವಾಗಿ ಮುಖ ಮಾಡಿಕೊಳ್ಳುತ್ತಾನೆ. ಇದನ್ನು ಹಂಸ ಗಮನಿಸುತ್ತಾಳೆ. ಸುನೀತಳನ್ನು ತನ್ನ ರೂಮ್ ಒಳಗೆ ಕರೆದುಕೊಂಡು ಹೋಗುತ್ತಾಳೆ ಹಂಸ. ಹಾಲಿನಲ್ಲಿ ಪ್ರಕಾಶ್ ರಮೇಶನಿಗೆ ಬುದ್ಧಿ ಹೇಳುವ ಪ್ರಯತ್ನ ಮಾಡ್ತಾ ಇರ್ತಾನೆ. ರೂಮಿನಲ್ಲಿ ಹಂಸ ಸುನೀತಳಿಗೆ ಮೇಕಪ್ ಹಾಕಿ ಅಂದವಾಗಿ ತಯಾರು ಮಾಡಿ ಸುಂದರವಾಗಿರುವ ಬ್ರೈಡಲ್ ಲೆಹಂಗವನ್ನು ಹಾಕುತ್ತಾಳೆ. ಇದೆಲ್ಲ ಏಕೆ ಮೇಡಮ್, ಬಾ ಸುನೀತಾ ಎಂದು ಹೇಳಿ ಸುನೀತಳನ್ನು ಕರೆದುಕೊಂಡು ಹಾಲಿಗೆ ಬರುತ್ತಾಳೆ. ಅಪ್ಸರೆಯಂತೆ ಕಾಣುತ್ತಿರುವ ಸುನೀತಳನ್ನು ಆಶ್ಚರ್ಯದಿಂದ ನೋಡ್ತಾ ಇರ್ತಾನೆ ರಮೇಶ್. ಅವನಿಗೆ ಸುನೀತಾ ಹಿಡಿಸುತ್ತಾಳೆ. ಅಮ್ಮ, ನನಗೆ ಸುನೀತಾ ಹಿಡಿಸಿದ್ದಾಳೆ. ಇದೆಲ್ಲ ಮೇಕಪ್ ಮಗನೇ, ಆದರೆ ಸುನೀತಾ ಯಾವಾಗಲೂ ಮೇಕಪ್ ಹಾಕಿಕೊಂಡು ಮನೆಯಲ್ಲಿ ಇರಲ್ವಲ್ಲ.
ಆ ಕಪ್ಪಾಗಿರುವ ಸುನೀತಾ ನನಗೆ ಬೇಡಮ್ಮ, ಈ ಮಾತನ್ನು ನೀನು ಈಗ ಹೇಳೋದಲ್ಲ ಮಗನೇ, ನಾವು ಅವರ ಮನೆಗೆ ಹೋದ ಮೇಲೆ ಅವರ ಮನೆಯವರನ್ನು ನೋಡಿ ಹೇಳು ಅಂತ ರಮೇಶ್ ತಂದೆ ಹೇಳುತ್ತಾನೆ. ಆಗ ಹರಿದ ಬಟ್ಟೆ ಹಾಕಿಕೊಂಡು ಸುನೀತಾಳನ್ನು ಕಾರಿನಲ್ಲಿ ಕೂರಿಸಿಕೊಂಡು ಎಲ್ಲರೂ ಅವರ ಮನೆಗೆ ಹೋಗುತ್ತಾರೆ. ಕಾಲಿಲ್ಲದೆ ವೀಲ್ ಚೇರ್ ಮೇಲೆ ಕುಳಿತುಕೊಂಡಿದ್ದ ಸುನೀತಾ ತಂದೆ ತಾಯಿ ಅವರನ್ನು ನೋಡಿ ನಮಸ್ಕರಿಸುತ್ತಾರೆ. ರಮೇಶ್ಗೆ ಎಲ್ಲ ಅಯೋಮಯವಾಗಿರುತ್ತದೆ. ಮಗನೇ ರಮೇಶ್, ಇದು ಸುನೀತಾಳ ಜೀವನ. ಎರಡು ಕಾಲು ಇಲ್ಲದ ತಂದೆ ತಾಯಿಯರಿಗೆ ಸುನೀತಾ ಅಮ್ಮ ಆಗಿದ್ದಾಳೆ ಎಂದು ಹೇಳುತ್ತಾಳೆ. ಸುನೀತಾ ತಂದೆ ವೀಲ್ ಚೇರನ್ನು ತಳ್ಳಿಕೊಂಡು ಬಂದು ರಮೇಶ್ನ ಕೈಯನ್ನು ಹಿಡಿದುಕೊಂಡು, ಮಗು, ನನ್ನ ಮಗಳು ಸುನೀತಾ ನಮಗಾಗಿ ಎಲ್ಲ ಸಂತೋಷವನ್ನು ತ್ಯಾಗ ಮಾಡಿದ್ದಾಳೆ. ನಮ್ಮ ಮಗಳನ್ನು ಮದುವೆ ಮಾಡಿಕೊಳ್ಳುವುದಕ್ಕೆ ನಿಮಗೆ ನಾವೇ ಅಡ್ಡಿಯಾಗಿದ್ದರೆ ನಾವೆಲ್ಲಿಗಾದರೂ ಹೊರಟು ಹೋಗ್ತೀವಪ್ಪ, ಆದರೆ ನಮ್ಮ ಮಗಳನ್ನು ಮದುವೆ ಮಾಡಿಕೊ ಎಂದು ಕಣ್ಣೀರು ಹಾಕುತ್ತಾನೆ. ಹೌದು ಸ್ವಾಮಿ, ನಾವು ಹೊರಟು ಹೋಗ್ತೀವಿ, ನಮ್ಮ ಹುಡುಗಿನ ಮದುವೆ ಮಾಡ್ಕೊ, ಅವಳು ನಿಮಗೆ ಎಲ್ಲ ಸೇವೆಯೂ ಮಾಡುತ್ತಾಳೆ ಎಂದು ಕಣ್ಣೀರು ಹಾಕುತ್ತಾಳೆ ಸುನೀತಾ ತಾಯಿ. ಆಗ ಸುನೀತಾ ಕೂಡ ಕಣ್ಣೀರು ಹಾಕುತ್ತಿರುತ್ತಾಳೆ. ಹಂಸ ಪ್ರಕಾಶ್ಗೆ ದುಃಖವೆನಿಸುತ್ತದೆ. ಮಗನೇ ರಮೇಶ್, ಇಷ್ಟು ವಯಸ್ಸಿನ ಅಂದವಾದ ಹುಡುಗಿಯಾದರೆ ನನ್ನ ತನ್ನ ತಂದೆ ತಾಯಿಯನ್ನು ಇಷ್ಟು ಚೆನ್ನಾಗಿ ನೋಡ್ಕೋತಾರಾ? ತಂದೆ ತಾಯಿಗೆ ಎಲ್ಲ ಸೇವೆಯನ್ನು ಮಾಡ್ತಾರಾ? ಆದರೆ ನೋಡು, ಸುನೀತಾ ಮಾಡ್ತಾ ಇದ್ದಾಳೆ. ಮಗಳು ಅಮ್ಮನಿಗೆ ಮಾಡೋದ್ರಲ್ಲಿ ಆಶ್ಚರ್ಯವೇನೂ ಇಲ್ಲ ಮಗನೇ, ಆದರೆ ಅಪ್ಪನಿಗೆ ಮಾಡೋದಂದ್ರೆ ಅಂತ ಪ್ರಕಾಶ್ ಹೇಳುತ್ತಿರುವಾಗ ಸುನೀತಾ, ನನ್ನ ತಂದೆ ತಾಯಿ ನನಗೆ ಅವರು ಐದು ವರ್ಷದ ಮಗುವಿನಂತೆ ಕಾಣುತ್ತಾರೆ ಎಂದು ಸುನೀತಾ ಕಣ್ಣೀರು ಹಾಕುತ್ತಾಳೆ. ಆ ಒಂದು ಮಾತು ರಮೇಶ್ನ ಮನಸ್ಸನ್ನು ಬದಲಾಯಿಸುತ್ತದೆ. ನಾಳೆ ಮುದುಕರಾದ ನಂತರ ನನ್ನ ತಂದೆ ತಾಯಿಗೂ ಸ್ವಲ್ಪವೂ ಸಂಕೋಚ ಪಡದೆ ಸೇವೆಯನ್ನು ಮಾಡುತ್ತಾಳೆ ಸುನೀತಾ ಎಂದು ಭಾವಿಸಿ, ಅಂದ ಎನ್ನುವುದು ಇರಬೇಕಾಗಿರುವುದು ಶರೀರಕ್ಕೆ ಅಲ್ಲ ಮನಸ್ಸಿಗೆ ಎಂದು ಅರ್ಥ ಮಾಡಿಕೊಳ್ಳುತ್ತಾನೆ. ಸುನೀತಳನ್ನು ಮದುವೆ ಮಾಡಿಕೊಳ್ಳುತ್ತೀನಿ ಎಂದು ಎಲ್ಲರೂ ಸೇರಿ ಒಂದು ಮನೆಯಲ್ಲಿ ಇರೋಣ ಎಂದು ಹೇಳುತ್ತಾನೆ. ಸುನೀತಾ ಸಂತೋಷ ಪಡುತ್ತಾಳೆ. ಒಳ್ಳೆಯ ಮುಹೂರ್ತದಲ್ಲಿ ರಮೇಶ್ ಮತ್ತು ಸುನೀತಾಳಿಗೆ ಮದುವೆ ನಡೆಯುತ್ತದೆ. ಅತ್ತೆ ಮನೆಯಲ್ಲಿ ಎಲ್ಲರನ್ನೂ ಚೆನ್ನಾಗಿ ನೋಡಿಕೊಳ್ಳುತ್ತಾ ತುಂಬ ಚೆನ್ನಾಗಿ ಸಂಸಾರ ನಡೆಸಿಕೊಂಡು ಹೋಗುತ್ತಾಳೆ ಸುನೀತಾ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.